ಯಾವುದಾದ್ರೂ ನೋಟಿಸ್ ಬಂದಿದ್ರು ಇಲ್ಲ ಯಾವುದಾದ್ರು ಪತ್ರಿಕೆಯಲ್ಲಿ ಪ್ರಕಟವಾದರೆ ನಮ್ಗೆ ಗೊತ್ತಾಗ್ತೈತೆ. ಏನು ಗೊತ್ತಿಲ್ಲದಂಗೆ ನೀವು ಅಧಿಕೃತವಾಗಿ ಹನುಮಂತಪುರ, ಬಿದ್ಲೂರು, ಕೋಡಿಪಾಳ್ಯ ಗ್ರಾಮಸ್ಥರುಗಳು ಕಳ್ಳರ ಥರ ಪೇಪರ್ನಲ್ಲಿ ಕೊಡ್ತಾಯಿದ್ರು.
ರೈತ ಸಂಘಗಳ ಒಕ್ಕೂಟಕ್ಕೆ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕೋರ್ಟ್ ಅಂತೆ ಕೋರ್ಟು, ಕೋರ್ಟ್ ಅಂತೆ ಕೋರ್ಟು, ಕಾನೂನಂತೆ ಕಾನೂನು.
ಬೆಳಿಗ್ಗೆ ಟೈಮು JCB ತಂದು ನಾವು ಗುಣಿ ತೆಗ್ಸಿ ರೈತರ ಮನೆಯಿಂದ ನಾವೆಲ್ಲ ರೈತರ ಮಕ್ಕಳೇ ಗುದ್ಲಿ ತಗೊಂಡು, ಪಿಕಾಸಿ ತಗೊಂಡು, ಮಂಕ್ರಿ ತಗೊಂಡು ನಾವು ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ನಾವು ಗೊಬ್ಬರ ಗೂಡು ಹಾಕೊಂಡು ನಮ್ಮ ಜಮೀನಲ್ಲಿ ನಾವು ಸೊಸಿ ಉಸ್ಕೊಂಡ್ರೆ ಇವ್ರಿಗೇನು? ನಮ್ಮ ಜಮೀನು ಅಕ್ವೈರ್ ಆಗಿದೆ ನೋಟಿಸ್ ಬಂದೈತಾ? ಪೇಪರಲ್ಲಿ ಹಾಕಿದ್ದೀರಾ? ಟಿವಿನಲ್ಲೇನು ಅಕ್ರಮವಾಗಿ ಸೊಸಿ ಉಣ್ತಾರೆ, ಅಧಿಕಾರಿಗಳು ಶಾಮೀಲ್ ಆಗ್ಬಿಟ್ಟವ್ರೆ, ಇದೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ ಅಂತ ಎಲ್ಲ ತೋರಿಸ್ತೀರಾ?
ರಾತ್ರೋರಾತ್ರಿ ಗಿಡ ಹಾಕ್ತಾರೆ ಅಂತ. ರಾತ್ರೋರಾತ್ರಿ ಗಿಡ ಹಾಕ್ತಾ ಇದ್ದಾರಾ? ತಪ್ಪಲ್ವ ಅದು? ಆಮೇಲೆ ಬ್ರೋಕರ್ಗಳಿಗೆ ಅಧಿಕಾರಿಗಳಿಗೆ ಹಣ ಹೋಗ್ತೈತೆ ಅಂತ, ಬ್ರೋಕರ್ಗೆ ಅಧಿಕಾರಿಗಳು ಎಲ್ಲಿ ಹಣ ಹೋಗ್ತೈತೆ? ಆ ರೈತ ಪಾಣಿ ಯಾರೈತೆ ಅವ್ನಿಗೆ ಹಣ ಹೋಗ್ತಾ ಇದೆ. ಸೊ ಅದು ತಪ್ಪು ಮಾಹಿತಿ ಅಲ್ವಾ?
10 ಕ್ವಿಂಟಲ್ ರಾಗಿ ಬೆಳೆಯಕ್ಕೆ ಎಷ್ಟು ದುಡ್ಡು ಖರ್ಚಾಗ್ತದೆ ಗೊತ್ತೇನ್ರಿ? ನಾವು ಸೊಸಿ ಉಂಡ್ಬಿಟ್ಟು ಫಲ ಆಳುಗಳಿಗೆ 1,000 ದುಡ್ಡು ಕೊಡ್ಬೇಕು ಇವತ್ತು. ಸರ್ಕಾರದವ್ನು ಕೊಡ್ತಾನ? ನಾವೊಂದು 1,000 ದುಡ್ಡು ಕೊಟ್ಟು ಆಳುಗಳ ಕೈಲಿ ಹೊಲ ಉಳಿಸಿ 2,000 ರೂಪಾಯಿ ಹೊಲ ಚೆಲ್ಲ ಕೊಡ್ಬೇಕು. ನಮ್ಗೇನು ಗಿಟ್ಟಲ್ಲ. ನಾವು ಮಾವಿನ ಸೊಸಿ ಹಾಕ್ಯಂತೀವೋ, ದುಡ್ಡಿಂದು ದುಡ್ಡು ಹಾಕ್ಯಂತೀವೋ, ಮಾವಿನ ಸೊಸೆ ಹಾಕ್ಯಂತೀವೋ, ಇನ್ನೊಂದು ಹಾಕ್ಯಂತೀವೋ, ನಾವು ಅದ್ರೊಳಗೆ ಮಲಿಕಂತೀವೋ. ಸರ್ಕಾರಕ್ಕೂ ಇದು KDBಗೂ ಇತ್ತು ಏನ್ ಸಂಬಂಧ? ರೈತರುಗಳಿಗೆ ಯಾವತ್ತು ಅನ್ಯಾಯ ಮಾಡ್ಬೇಕು ಅಂತ ಸರ್ಕಾರ ಕಾದದೆ. ಎಲ್ಲಾ ಕಡೆನೂ ಮಾಡ್ಕೊಂಬಂದ್ ಮಾಡ್ಕೊಂಬಂದ್ ರೈತರನ್ನ ಅದಿಬಿಟ್ಟದೆ. ನಮ್ಮ ಓಬಳಾಪುರ ಆದಿವಾಸಿ ಹಳ್ಳಿ ಒಳಗೆಲ್ಲ ಇಂಥ ದೌರ್ಜನ್ಯ ಮಾಡಿ ನಮ್ಮನ್ನು ಹಾಳು ಮಾಡಿ ಬಂದವ್ರೆ. ಇಲ್ಲಿಗೂ ಬಂದವ್ರೆ. ನಮ್ದು ಇಲ್ಲೆಲ್ಲ ಒಂದು ಅರ್ಧ ಎಕರೆ ಇತ್ತು, ಅದ್ರಲ್ಲೂ ಮೋಚ್ಕೊಳಕ್ ಬಂದವ್ರೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ನಮ್ಮ ಹಕ್ಕು, ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಹಕ್ಕು.
ನಮ್ಮ ಹಕ್ಕು,
ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ.
ನಾವು ನಮ್ಮ ಜಮೀನಲ್ಲಿ ಯಾವ ಗಿಡ ಆದರೂ ನೆಡ್ತೀವಿ. ನೀವು KDB ಅಧಿಕಾರಿಗಳು ಕೇಳೋ ಹಕ್ಕೆಲ್ಲಿದೆ? ನಿಮ್ಮನ್ನು ನಾವು ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಲ್ಲ?
ಸೊ ಇದೊಂದು ವಿಷಯ ಆದರೆ, ಇನ್ನೊಂದು ವಿಷಯ, ಇಲ್ಲಿ ಭೂ ಸ್ವಾಧೀನ ಮಾಡ್ತೀವಿ ಅಂತ ನೋಡಿ ನೆನ್ನೆ ಎಲ್ಲ ಬಂದಿದ್ರು. ನೆನ್ನೆ EO CO ಎಲ್ಲ ಬಂದ್ಬಿಟ್ಟು ಒಳ್ಳೆ ಮಿಲ್ಟ್ರಿ ಫೋರ್ಸ್ ಬಂದಂಗೆ ಬಂದು ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಮೇಯ್ನಾಗಿ ಜಮೀನುಗಳು ಏನಾಗಿದೆ ಅಂದರೆ ಎಲ್ಲ ಫಲವತ್ತಾದ ಭೂಮಿಗಳು. ಫಲವತ್ತಾದ ಭೂಮಿಗಳು ಅಂದರೆ ಸುಮಾರು 270 ಎಕರೆ ತೋಟ ಇದೆ ಇದರಲ್ಲಿ. ಆಲ್ರೆಡಿ ನಾನು EMಗೆ ಒಂದು ಮನವಿ ಕೊಟ್ಟಿದ್ದೀವಿ, ಒಂದು 6 ತಿಂಗಳಿಂದನೇ ಇಲ್ಲಿ 270 ಎಕರೆ ತೋಟ ಇದೆ ಅಂತ ನಾವು ಕೊಟ್ಟಿದ್ದೀವಿ, ಆಲ್ರೆಡಿ ಇದೆ ಅಲ್ಲಿ ರೆಕಾರ್ಡು. ಸೊ ಫಲವತ್ತಾದ ಭೂಮಿ ಇವ್ರು ಅಕ್ವೈರ್ ಮಾಡೋಕ್ಕೆ ಬರೋಲ್ಲ. ಎರಡನೇದಾಗಿ ತಿಪ್ಕೊಂಡಳ್ಳಿ ಕ್ಯಾಶ್ಮೆಂಟ್ ಏರಿಯಾ ಬರ್ತೈತೆ. ಕ್ಯಾಶ್ಮೆಂಟ್ ಏರಿಯಾ ಬಂದಾಗ ಝೋನ್ 2, ಝೋನ್ 3. ಆ ಝೋನ್ 3ನಲ್ಲಿ ಯಾವುದೇ ರೀತಿ ಗೆಜೆಟ್ ಇದೆ ನೋಡಿ ಇಲ್ಲಿ. ಆ ಗೆಜೆಟ್ನಲ್ಲಿ ಇವ್ರು ಯಾವುದೇ ರೀತಿ ಝೋನ್ 3ನಲ್ಲಿ ವ್ಯವಸಾಯ ಬಿಟ್ಟು ಯಾವ ಕೈಗಾರಿಕೆನೂ ಮಾಡೋಕ್ಕೆ ಬರೋಲ್ಲ ಅಂತ ಒಂದು ಅವರೇ ಗೆಜೆಟ್ನಲ್ಲಿ ಮಾಡಿದ್ದಾರೆ. ಅದನ್ನು ಯಾಕೆ ಅವ್ರು ವಿರೋಧ ಮಾಡ್ತಾ ಇದ್ದಾರೆ? ಆಮೇಲೆ ನೋಡಿ ಇಲ್ಲಿ ಕೆರೆ ಇದೆ, ಇಲ್ಲೇ ನಿಮ್ಗೆ ಕಾಣ್ತಾ ಇದೆ ಈ ಕೆರೆ, ಈ ಹನುಮಂತಪುರ ಕೆರೆ. ಇದು ಒಂದು ಚೈನ್ ಲಿಂಕ್ ಇದ್ದಂಗೆ. ಶಿವಗಂಗೆಯಿಂದ ಕತಿಗ್ನೂರು, ಕತಿಗ್ನೂರಿಂದ ಹನುಮಂತಪುರ, ಕೋಡಿಪಾಳ್ಯ, ಕುಲ್ಲುನಹಳ್ಳಿ, ಆ ಕುಲ್ಲುನಹಳ್ಳಿಯಿಂದ ಡೈರೆಕ್ಟ್ ತಿಪ್ಕೊಂಡಳ್ಳಿ ಗೊತ್ತಿದೆ. ಇದೊಂಥರ ಚೈನ್ ಲಿಂಕು. ಆಗಿನ ಕಾಲದ ಪುಣ್ಯಾತ್ಮರು ಆ ರಾಜರು ಮಾಡಿದಂಥ ಕೆರೆಗಳು. ಈ ಕೆರೆಗಳಿಂದ ನಾವೆಲ್ಲ ಅನ್ನ ಬೆಳ್ಕೊತಾ ಇದ್ದೀವಿ. ಇಂಥ ಫಲವತ್ತಾದ ಭೂಮಿನ ಇವ್ರು ಕಿತ್ಕೊಂಬಿಟ್ರೆ ಕೆರೆ ಏನಾಗಬೇಕು, ಕೆರೆಗಳು ಏನಾಗಬೇಕು, ಭೂಮಿ ಏನಾಗಬೇಕು? ಇವಾಗ
ಅಲ್ಲ ಸರ್, ಈಗ ರೈತರುಗಳು ಗಿಡ
ಬಿದ್ಲೂರು, ಕೋಡಿಪಾಳ್ಯ, ಹನುಮನ್ಪುರ ಅನ್ನೋ ಗ್ರಾಮದಲ್ಲಿ ರಾತ್ರೋರಾತ್ರಿ ತಲೆ ಎತ್ತಿದ ಗಿಡಗಳು, ಬೆಳಗ್ಗೆ ಹೊತ್ತಲ್ವಂತೆ ರಾತ್ರೋರಾತ್ರಿ ತಲೆ ಎತ್ತಿದ ಗಿಡಗಳು. ಯಾರೋ ಒಬ್ಬರು ಹೋಗ್ಬಿಟ್ಟು ಹೇಳಿಕೆ ಕೊಡ್ತಾರೆ, ಅವ ಇಲ್ಲಿನ ಮುಖ ರೈತ ಅಂತ ಹೇಳ್ತಾನೆ. ಅವ್ರು ರೈತ ಅಲ್ಲ, ಯಾವುದೇ ಅಲ್ಲ. ಅವ ಇನ್ನೊಬ್ಬ ರೈತ ಮುಖಂಡ ಅಂತ ಹೇಳ್ತಾ ಇದ್ದಾನೆ. ಅಲ್ಲಿ ಕೆಲವು ಕಡೆ ಅವ್ನು ತಾಲೂಕು ಅಧ್ಯಕ್ಷ ಅಂತ ವಹಿಸ್ಕೊಂತಾರೆ. ಆದರೆ ಅವ್ರು ಹೇಳಿರೋದು ತಪ್ಪು ಮಾಹಿತಿ. ಅವರು ರೈತರು ಒಂದು ಕಡೆ ರೈತ ಮುಖಂಡ ಅಂತ ಹೇಳ್ಕೊಂತಾರೆ, ಒಂದು ಕಡೆ ತಾಲೂಕು ಅಧ್ಯಕ್ಷ ಅಂತ ಹೇಳ್ಕೊಂತಾರೆ. ರೈತ ಮುಖಂಡ ಆಗಿದ್ರೆ ಎಲ್ಲ ರೈತರನ್ನು ಒಟ್ಟುಗೂಡಿಸಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಅವರು ಮಿಕ್ಕಿದ ವಿಚಾರ ಹೇಳ್ಬೇಕಾಗಿತ್ತು. ಆದರೆ ಇವ್ರು ಮಾಡಿರೋದು ತಪ್ಪು. ಆಮೇಲೆ ನಮ್ಮ ಭೂಮಿಲಿ ನಾವು ಹಾಕೋಣಕ್ಕೆ ಇವ್ರು ಯಾರು ಕೇಳೋಕ್ಕೆ ದೊಡ್ಡ ನಾಯಕರು?
ಬಂದಿಲ್ಲ, ಯಾವುದು ಮಾಹಿತಿ ಬಂದಿಲ್ಲ ನಮ್ಗೆ. ಯಾವ್ದಾದ್ರು ಒಂದು ನಿಮಿಷ, ಯಾವುದಾದ್ರೂ ನೋಟಿಸ್ ಬಂದಿದ್ರು ಇಲ್ಲ ಯಾವುದಾದ್ರು ಪತ್ರಿಕೆಯಲ್ಲಿ ಪ್ರಕಟವಾದರೆ ನಮ್ಗೆ ಗೊತ್ತಾಗ್ತೈತೆ. ಏನು ಗೊತ್ತಿಲ್ದಂಗೆ ನೀವು ಅಧಿಕೃತವಾಗಿ ಹನುಮಂತಪುರ, ಬಿದ್ಲೂರು, ಕೋಡಿಪಾಳ್ಯ ಗ್ರಾಮಸ್ಥರುಗಳು ಕಳ್ಳರ ಥರ ಪೇಪರ್ನಲ್ಲಿ ಕೊಡ್ತಾಯಿದ್ರು. ನಾವೇನಾಗಬೇಕು?
ಅಲ್ಲ, ನಿಮ್ಮ ಸ್ಥಳೀಯ ನಾಯಕರ ವಿರೋಧ.
ನಾಯಕಿಗೆ ಅವ್ರ ಮಾಹಿತಿ ಇಲ್ಲ ಅವ್ರಿಗೆ. ಅವ್ರೇನಿದ್ರು KDB ವಿರುದ್ಧ ಮಾತಾಡ್ತಾರೆ ಹೊರತು ರೈತರ ವಿರುದ್ಧ ಮಾತಾಡ್ತಾ ಇರಲ್ಲ. ಆ ರೈತರುಗಳ್ದು ಜಮೀನು ಬಗ್ಗೆ ಅವ್ರಿಗೆ ಮಾಹಿತಿ ಇಲ್ಲ. ಸೊ ಹಂಗಾಗಿ ಇಲ್ಲೆಲ್ಲ ರೈತರುಗಳೇ ಉಣ್ಕೊಂತವ್ರೆ ಮರ ಗಿಡನ, ಯಾವ ಬ್ರೋಕರು ಉಣ್ತಾ ಇಲ್ಲ, ಯಾವ್ದು ಇದು ಇಲ್ಲ. ಆಮೇಲೆ ನಿಮ್ಗೆ ಗೊತ್ತಿಲ್ಲ KDB ಬಗ್ಗೆ, KDB ಬಗ್ಗೆ ನಿಮಗೆ ನನಗಿಂತ ಹೆಚ್ಚಿಗೆ ನಿಮ್ಗೆ ಗೊತ್ತಿದೆ ಅವ್ರೇನೇನು ಅವ್ಯವಹಾರಗಳು ಮಾಡ್ತಾ ಇದ್ದಾರೆ. ಇದು KIADB ಅಲ್ಲ, ಇದನ್ನು ಚೇಂಜ್ ಮಾಡಬೇಕು. ಕರ್ನಾಟಕ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಬೋರ್ಡ್ ಬದಲು Karnataka political and officers development board ಅಂತ ಮಾಡಿಬಿಟ್ರೆ ತುಂಬ ಚೆನ್ನಾಗಿರ್ತೈತೆ.
ಯಾಕೆ ಹೇಳಿ? ಬರೀ ಅವರೇ ಡೆವಲಪ್ ಆಗ್ತಾ ಇರೋದು, ರೈತರನ್ನ ಹಾಳು ಮಾಡ್ತಾ ಇದ್ದಾರೆ. ರೈತರನ್ನ 3-4 ತಲೆಮಾರು ಇರೋಂಥ ಜಮೀನುಗಳನ್ನ ಕಿತ್ಕೊಂತವ್ರೆ. ಇಲ್ಲಿರೋದೆಲ್ಲ ಅರ್ಧ ಅರ್ಧ ಎಕರೆ, ಒಂದೊಂದು ಎಕರೆ, 10-10 ಗುಂಟೆ ಇರೋ ಜಮೀನನ್ನ ಕಿತ್ಬಿಟ್ಟು ಅವ್ರು ಎಲ್ಲೋಗ್ತಾರೆ? ಆಮೇಲೆ ಇವರು ಹೋಗ್ಲಿ, ಅದಾದ್ರೂ ಪರಿಹಾರ ಕೊಡ್ತಾರ? ಪರಿಹಾರ ಕೊಡಲ್ಲ. ಪರಿಹಾರ ಕೊಡೋದಕ್ಕೆ 6-6 ತಿಂಗಳು, 6-6 ವರ್ಷ ಸತಾಯಿಸ್ತಾರೆ. ನಿಮ್ಗೆ ಗೊತ್ತಿಲ್ಲ ವ್ಯವಸ್ಥೆ. ಇವಾಗ ರೈತರು ಕೇಳಿ ಹೆಂಗೆ ಹೆಂಗೆ ಪರಿಹಾರ ತಾಣಕ್ಕೆ ಇವರು ಎಲ್ಲೆಲ್ಲಿ ಇದು ಮಾಡ್ತಾರೆ ಅಂತ. ಆಮೇಲೆ ನಾವಿಲ್ಲಿ ಹೈಕೋರ್ಟ್ಗೆ ಹೋಗ್ಬೇಕು, ಹೈಕೋರ್ಟ್ ರಿಟ್ ಹಾಕಬೇಕು. ಹೈಕೋರ್ಟ್ ರಿಟ್ ಹಾಕಿದ್ರೆ 10ರಿಂದ 12 ವರ್ಷ ಹಿಡಿತೈತೆ. ಏನು ಹೇಳಿ, ಒಂದು ಹೈಕೋರ್ಟ್ ಇವಾಗ ಒಂದು ಚಂದನೋಸಲಿದ್ದು ರಿಟ್ ನಡೀತಾ ಇದೆ, 30 ರೈತರು ಹೋಗಿದ್ದಾರಲ್ಲಿ 12 ವರ್ಷ ಆಗಿದೆ, ತೀರ್ಮಾನ ಆಗಿಲ್ಲ. ಆಮೇಲೆ ಇವರು ಏನು ಮಾಡ್ತಾರೆ ಅಂದರೆ KDBಯಿಂದ ಯಾರು ಸೀನಿಯರ್ ಅಡ್ವೊಕೇಟ್ ಇಕ್ತಾರೆ. ಆ ಸೀನಿಯರ್ ಅಡ್ವೊಕೇಟ್ಗೆ 1.5 ಲಕ್ಷ ಒಂದು ಇದಕ್ಕೆ ಕೊಡ್ತಾರೆ, ಏನೋ ಒಂದು ಹಿಯರಿಂಗ್ಗೆ. ಆ 1.5 ಲಕ್ಷ ಹಿಯರಿಂಗ್ ಕೊಟ್ಟಾಗ ನಾವು ರೈತರು ಒಂದು ಹಿಯರಿಂಗ್ 1.5 ಲಕ್ಷ ಕೊಡೋಕ್ಕಾಗ್ತೈತಾ? ಸೊ ಭಾರಿ ಅನ್ಯಾಯ ಐತೆ ರೈತರಿಗೆ. ಇದು ನಮ್ಮ ಜಮೀನನ್ನ ನಾವು ಕೊಡಲ್ಲ ಅಂತ ಹೇಳ್ತಾ ಇದೀವಿ. ಯಾವುದೇ ರೀತಿ ನಾವು ಜಮೀನು ಯಾವುದೇ ರೀತಿ ಕೊಡಲ್ಲ. ನಮ್ಮ ಜಮೀನು ನಮ್ಗೆ ಬಿಟ್ಬಿಡಿ, ನಮ್ಮ ತಂಟೆಗೆ ಬರಬೇಡಿ. ನಾವು ಯಾವುದೋ ಗಿಡನೋ ಏನೋ ಉಣ್ಕೊಂತೀವಿ ನಾವು.
ಸರ್, ಗಿಡ ಉಳ್ತಿ.
ಒಕ್ಕೂಟ ಹಾಗೂ ನೆಲಮಂಗಲ ತಾಲೂಕು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ರಾಜೇಶ್ ಅವರು ಮಾತಾಡ್ತಾ ಇದ್ದೀನಿ. ಇಲ್ಲಿ ಇವತ್ತು ಏನು ನಮ್ಮ ಬಿದ್ಲೂರು, ಹನುಮಂತಪುರ ಹಾಗೂ ಬಿದ್ಲೂರು, ಹನುಮಂತಪುರ ಹಾಗೂ ಕೋಡಿಪಾಳ್ಯ ಈ ಮೂರು ಗ್ರಾಮದಲ್ಲಿ ಸಾವಿರಾರು ಎಕರೆ ಜಮೀನು ಬಿಟ್ಟರೆ ರೈತರಿಗೆ ಯಾವುದೂ ಇಲ್ಲ.
ನಿಮಿಷ ಸುಮ್ಮನಿರಿ. ಕೋಡಿಪಾಳ್ಯ, ಹನುಮಂತಪುರ.
ಈಗ ಅಡಿಕೆ ತೋಟ, ತೆಂಗಿನ ತೋಟ ಇದೆ ಫಲವತ್ತಾದ. ಇವರು ಅಕ್ವೈರೇಷನ್ ಮಾಡಬೇಕಾದ್ರೆ ಸಿರಾದಿಂದ ಆಚೆಗೋಗ್ಲಿ, ಇಲ್ಲ ಕುಣಿಗಲ್ಲಿಂದ ಆಚೆಗೋಗ್ಲಿ ಮಾಡ್ಬೋದು. ಇವರು ಬೆಂಗಳೂರಿಗೆ 25 ಕಿಲೋಮೀಟ್ರ್ ಮಡಿಕೊಂಬಿಟ್ಟು ಈ ಥರ ಮಾಡಿದ್ರೆ ನಮ್ಮ ರೈತರು ಎಲ್ಲೋಗ್ತಾರೆ? ಈ ಇವರು ಅಧಿಕಾರಿಗಳು ರಾತ್ರೋರಾತ್ರಿ ಬಂದು ಗೆಜೆಟ್ ನೋಟಿಫಿಕೇಷನ್ ಇಲ್ಲದೆ ಮಾಡೋದು ತಪ್ಪು. ಇವರು ಆಲೇ ಒಂದು ವಾರದಿಂದ ಈ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತೆಲ್ಲ ನಮ್ಮ ರೈತರು ಈ ಭಾಗದಲ್ಲಿ ಸೇರಿ ಈ ಥರ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಸಪೋರ್ಟು ಪೂರ್ತಿ ನಮ್ಮ ರೈತರು, ರಾಜ್ಯ ರೈತ ಸಂಘಟನೆ ಏನಿದೆಯೋ ಕರ್ನಾಟಕ ಪೂರ್ತಿ ಕರೆಸ್ತೀವಿ, ಉತ್ತರ ಕರ್ನಾಟಕದಿಂದನೂ ಕರೆಸ್ತೀವಿ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಅಕ್ವೈರೇಷನ್ ಆಗೋಕ್ಕೆ ಬಿಡಲ್ಲ. ಕೈ ಜೋಡಿಸಿ ಪ್ರಾಣ ಬೇಕಾದ್ರೂ ಕೊಡ್ತೀವಿ, ಒಂದೇ ಒಂದು ಭೂಮಿ ಕೊಟ್ಟೆ. ಈಗ ಹಿಂದೆ 94ರಲ್ಲಿ ಜಿಂದಾಲ್ ಫ್ಯಾಕ್ಟ್ರಿದು ಇದಕ್ಕೆ ಅಕ್ವೈರ್ ಆಯಿತು BPLಗೆ. ಇವತ್ತು ಅವ್ರು ಫುಟ್ಪಾತಲ್ಲವ್ರೆ, ಅವ್ರ ಮಕ್ಕಳು ವಂಶಸ್ಥರೆಲ್ಲ ಬೀದಿ ಪಾಲಾಗ್ಬಿಟ್ಟಿದ್ದಾರೆ. ಅವಾಗ 50,000ನೋ 90,000ನೋ ಕೊಟ್ಟರು. ಇವತ್ತು ನಾವು ಮೊನ್ನೆ ನೆಲಮಂಗಲ ತಾಲೂಕಲ್ಲಿ ಹೋರಾಟ ಮಾಡಿದಾಗ ಪ್ರತಿ ಮನೆಗೂ ಕೆಲಸ ಕೊಡ್ತೀನಿ ಜಮೀನು ಹೋದವ್ರಿಗೆ ಅಂತ ಹೇಳಿದ್ರು DC ಅವರು. ಯಾರೂ ಇಲ್ಲ, ಸೆಕ್ಯೂರಿಟಿ ಕೆಲಸನೂ ಕೊಡ್ತಾ ಇಲ್ಲ. ಡಿಗ್ರಿ ಓದ್ಬಿಟ್ಟು ಹೋಟ್ಲಲ್ಲಿ ಸಪ್ಲೈಯರ್ ಆಗೋರು. ಇದೇ ನಮಸ್ತೆ ಬೆಂಗಳೂರಲ್ಲಿ ಸಪ್ಲೈ ಕೆಲಸ ಮಾಡ್ತಾವ್ರೆ MA MSc ಓದೋರು ಹುಡುಗರೆಲ್ಲ. ಸಾಕಲ್ಲ. ಆ ತಂದೆ ತಾಯಿ ಏನು ಮಾಡೋಕು? ಗಿಡ ಉಣ್ದೆ ಇನ್ನೇನು ಉಣ್ಬೇಕಪ್ಪ? ಅವ್ರ ಜೀವನಕ್ಕೆ ಏನು ಮಾಡ್ಬೇಕು ಹೇಳ್ರಿ? ಕರ್ಬೇವಿನ ಗಿಡ ಉಣ್ತಾರೋ, ಗಂಧದ ಗಿಡ ಉಣ್ತಾರೋ, ಬಾಳೆ ಗಿಡ ಉಣ್ತಾರೋ, ಮಾವಿನ ಗಿಡ ಉಣ್ತಾರೋ? ತಾಯಿ ಈ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಲ್ಲಿ ಪ್ರಪಂಚ ಏನು ಮಾಡ್ಬೋದು? ಒಂದು ಎಕರೆ ಜಮೀನು ಮಾಡೋಕ್ಕೆ ಇವತ್ತು 50,000 ಬೇಕು, 10 ಮೂಟೆ ರಾಗಿ ಆಗಲ್ಲ. ಏನು ತಿನ್ನಬೇಕು?
ಕೆಡಿಬಿನವ್ರಿಗೆ ಒಂದು ಮನವಿ ಮಾಡ್ತೀವಿ. ಇವತ್ತೇ ಈ ಭೂಮಿನ, ಈ ಮೂರು ಊರು ಭೂಮಿನ ಕೈ ಬಿಡಬೇಕು. ಈಗ ನಾವು ಮೊದಲನೇ ಹೋರಾಟ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀವಿ. ನಾಳೆ ತಹಸೀಲ್ದಾರರಿಗೆ, DC ಅವ್ರಿಗೆ, ಕೆಡಿಬಿ ಮಿನಿಸ್ಟ್ರಿಗೆ ಮನವಿ ಮಾಡಿ ಅವ್ರದ್ದು ಏನು ಸ್ಟೆಪ್ ನೋಡ್ಕೊಂಡು ನೆಕ್ಸ್ಟು ರಾಜ್ಯಪಾಲರು ರಾಜಭವನ ಚಲೋ ಕಾರ್ಯಕ್ರಮ ಈ ತಿಂಗಳಲ್ಲಿ ನಮ್ಮ ಪದಾಧಿಕಾರಿಗಳು, ನಮ್ಮ ರೈತರ ಸಂಘದ ಇಡೀ ಮೂರು ಊರಿನ ಗ್ರಾಮಸ್ಥರ ಹತ್ರ ಮಾತಾಡ್ಬಿಟ್ಟು ನಾವು ನಮ್ಮ ರಾಜ್ಯ ರೈತ ಅಧ್ಯಕ್ಷರ ಹತ್ರನೂ ಮಾತಾಡಿ ಕ್ರಮ ಕೈಗೊಳ್ತೀವಿ. ಈಗ ಅಷ್ಟು ನಾಳೆ ಈ ವಾರದಲ್ಲಿ ತಹಸೀಲ್ದಾರರು, DC, KDB ಅಧಿಕಾರಿಗೆ ಮನವಿ ಮಾಡಿ CMಗೂ ಮನವಿ ಮಾಡ್ತೀವಿ. ಅದಾದಮೇಲೆ ರಾಜ್ಯಪಾಲರ ಹತ್ರ ಹೋಗ್ತೀವಿ ನಾವು.
ರೈತ ಸಂಘದ ಒಕ್ಕೂಟಕ್ಕೆ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕೋರ್ಟ್ ಅಂತೆ ಕೋರ್ಟು, ಕೋರ್ಟ್ ಅಂತೆ ಕೋರ್ಟು, ಕಾನೂನಂತೆ ಕಾನೂನು.